ನಮಸ್ಕಾರ ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇದು 80s 90s special ಗೊಜ್ಜು ಪುರಿ ಅಂತ ಕರಿತೀವಿ. ಈ ಗೊಜ್ಜು ಪುರಿನ ಮಾಡಲು ಬೇಕಾಗುವಂಥ ಸಾಮಗ್ರಿಗಳು: 3 ಕಪ್ ಪುರಿ ತೊಗೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ, 2 ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪ ಸೈಜ್ ಈರುಳ್ಳಿ, ಸ್ವಲ್ಪ ಜೀರಿಗೆ, ಫ್ರೆಶ್ ತೆಂಗಿನ ತುರಿ ತೊಗೊಂಡಿದ್ದೀವಿ, ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಈ ರೀತಿ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ರುಬ್ಕೊಬೇಕಾಗತ್ತೆ. ಇವಾಗ ಮಿಕ್ಸಿ ಇದ್ದರೆ ರುಬ್ಕೊಳ್ತಿದ್ರು, ಅವಾಗೆಲ್ಲ ಏನು ಮಿಕ್ಸಿ ಇರಲಿಲ್ಲ. ಅವಾಗೇನು ಮಾಡೋರು ಅಂತಂದರೆ ಅವ್ರು ಹಂಗೆ ಇದನ್ನು ಚೆಚ್ಚಿ ಹಾಕೋರು. ಈ ರೀತಿ ಮಿಕ್ಸಿ ಮಾಡ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಸಂಜೆ ಟೈಮ್ಗೆ ಬಾಯಿ ಕೆಟ್ಟಾಗ, ರುಚಿ ಏನೂ ಸಿಗ್ತಿಲ್ಲ ಊಟ ಅಂತಂದಾಗ ಈ churmuri ತುಂಬ ಚೆನ್ನಾಗಿರುತ್ತೆ. ಈ ರೀತಿ ರುಬ್ಬಿದಂಥ ಮಿಶ್ರಣ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಫ್ರೆಶ್ ತೆಂಗಿನಕಾಯಿ. ತೆಂಗಿನಕಾಯಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಈ ಗೊಜ್ಜು ಪುರಿ. ಒಂದೆರಡು ಸ್ಪೂನ್ ಎಣ್ಣೆ, ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಬೇಕಾಗುತ್ತೆ, ಯಾಕೆಂತಂದರೆ ಅದರಲ್ಲಿ ಆಲ್ರೆಡಿ ಮಂಡಕ್ಕಿಲೂ ಉಪ್ಪಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಇವಾಗ ಚೆನ್ನಾಗಿ ಈ ಮಿಶ್ರಣನ ಕಲಿಸ್ಕೊಬೇಕಾಗತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೆಶ್ಶಾಗಿ ತೆಂಗಿನಕಾಯಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಪುರಿನ ಮಿಕ್ಸ್ ಮಾಡಬೇಕು. ಇದು ಯಾವಾಗ ತಿಂತೀವಿ ಆವಾಗಲೇ ಫ್ರೆಶ್ಶಾಗಿ ಆವಾಗಲೇ ಮಾಡ್ಕೊಡ್ಬೇಕಾಗುತ್ತೆ. ತುಂಬ ಹೊತ್ತಾದರೆ ಫುಲ್ ನೆಂದೋಗ್ಬಿಡುತ್ತೆ. ಆವಾಗಲೇ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಪುರಿನೂ ಇದ್ರ ಜೊತೆ ಮಿಶ್ರಣ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಈ ರೀತಿ ಕಲಿಸ್ಕೊಂಡು ಒಂದು ತಟ್ಟೆಗೆ ಸರ್ವ್ ಮಾಡಿಕೊಂಡ್ರೆ ಆಯಿತು, ಗೊಜ್ಜು ಪುರಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರುಚಿಕರವಾದಂಥ ಗೊಜ್ಜು ಪುರಿ ರೆಡಿ ಆಯಿತು.